ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ. ಇನ್ ಕೇಸ್ ವ್ಲಾಗ್ ಏನಾದರೂ ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ನೋಡಿ. ಹಾಗೇ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ವಿಡಿಯೋ ಪೋಸ್ಟ್ ಮಾಡಿ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇನ್ನು ಇವತ್ತು ನಾನು ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೇ ಬೆಳಗ್ಗೆನೆ ಬೇಗನೆ ಎದ್ದು ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಇಲ್ಲಿ ಪೂಜೆನ ಮಾಡ್ಕೊತಿದ್ದೀನಿ. ಪೂಜೆ ಎಲ್ಲನೂ ಕೂಡ ಮಾಡಿಕೊಂಡು ಆಮೇಲೆ ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ರೆಡಿ ಮಾಡಿದ್ರೆ ಆಮೇಲೆ ನಾನು ಆರಾಮಾಗಿ ಊರಿಗೆ ಹೋಗ್ಬೋದು. ಹಸ್ಬೆಂಡ್ಗೆ ಮನೇಲಿ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ, ಹಂಗೆ ಬಾಕ್ಸ್ ತೊಗೊಂಡು ಹೋಗ್ತಾರಲ್ವ, ಬಾಕ್ಸ್ಗೂ ಕೂಡ ಆಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಬೆಳಗ್ಗೆನೇ ಪ್ಲ್ಯಾನ್ ಮಾಡಿಕೊಂಡು ಒಂದು ಸ್ವಲ್ಪ ಬೇಗನೆ ಎದ್ದು ಇನ್ನು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಫ್ರೆಶ್ನಪ್ ಆಗಿ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಪೂಜೆ ಎಲ್ಲನೂ ಕೂಡ ಮಾಡ್ಕೊಂಡಿದ್ದು ಆದಮೇಲೆ ಇನ್ನು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ನಾನು ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಹಾಗೆಯೇ ಉದ್ದಿನಬೇಳೆ ಪಲ್ಯ ಮಾಡಿ ಅದಕ್ಕೆ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮೊದಲಿಗೆ ಉದ್ದಿನಬೇಳೆ ಪಲ್ಯನ ಮಾಡ್ಕೋಬೇಕು ಅಂತ ಬೆಳಗ್ಗೆ ಎದ್ದಾಗಲೇ ಒಂದು ಸ್ವಲ್ಪ ತೊಗರಿ ಬೇಳೆನ ಒಂದು ವಿಸಿಲ್ ಕೂಗಿಸಿ ಆಮೇಲೆ ನೀರೆಲ್ಲನೂ ಕೂಡ ಬಸ್ದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಏನೇನು ಬೇಕೋ ಎಲ್ಲನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು ಈರುಳ್ಳಿನ ತೊಗೊಂಡು ಅದನ್ನು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಂಗೇ ಒಂದು ಚಿಕ್ಕದು ಟೊಮೆಟೊನು ಕೂಡ ತೊಗೊಂಡು ಅದನ್ನು ಕೂಡ ಕಟ್ ಮಾಡ್ಕೊತಿದ್ದೀನಿ. ಹಂಗೇ ಬೇಳೆ ಪಲ್ಯಕ್ಕೆ ಬೆಳ್ಳುಳ್ಳಿ ಬೇಕು ಅಂತ ಅದನ್ನು ಕೂಡ ಇಲ್ಲಿ ಸುಲ್ಕೊಂಡು ಕ್ರಷ್ ಮಾಡಿಕೊಂಡು ಬಳಸ್ಕೊತೀನಿ. ಮೊದಲು ಹೆಂಗೆ ಮಾಡ್ತಿದ್ದೆ ಅಂದರೆ ಮೊದಲೇ ಸುಲಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತಿದ್ದೆ. ಇತ್ತೀಚೆಗೆ ಹಂಗೆ ಮಾಡಬಾರ್ದು ಅಂತ ಗೊತ್ತಾಯಿತು. ಅಂದರೆ ಸುಲಿದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಯೂಸ್ ಮಾಡಬಾರ್ದು ಅಂತ ಗೊತ್ತಾಯಿತು. ಆವಾಗಿಂದ ಸುಲಿದು ಫ್ರಿಜ್ಜಲ್ಲಿ ಏನು ಸ್ಟೋರ್ ಮಾಡ್ಕೊಳ್ಳಲ್ಲ, ಯಾವಾಗ ಬೇಕೋ ಆವಾಗ ಈ ರೀತಿಯಾಗಿ ಸುಲ್ಕೊಂಡು ಆವಾಗಲೇ ಅಡುಗೆಗೆ ಬಳಸ್ಕೊತೀನಿ. ಇದೇ ಒಂದು ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ, ಒಂದೊಂದು ಸಲ ಅದು ಬೆಟರ್ ಅನಿಸುತ್ತೆ. ಇನ್ನು ಬೆಳ್ಳುಳ್ಳಿ ಎಲ್ಲನೂ ಕೂಡ ಸುಲ್ಕೊಂಡಿದ್ದು ಆದಮೇಲೆ ಒಂದು ಕಡಾಯಿನ ತೊಗೊಂಡಿದ್ದೀನಿ. ಕಡಾಯಿನ ತೊಗೊಂಡು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆ ನೀಟಾಗಿ ಕಾದಾದಮೇಲೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಿಟಪಟ ಅನ್ನಿಸ್ಕೊಂಡು ಆಮೇಲೆ ಕ್ರಷ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ಆಮೇಲೆ ಮೊದಲಿಗೆ ಕಟ್ ಮಾಡಿಟ್ಕೊಂಡಿದ್ದಲ್ವ ಈರುಳ್ಳಿ ಅದನ್ನು ಹಾಕ್ಕೊಂಡು ನೀಟಾಗಿ ಒಂದು ನಿಮಿಷ ಇದನ್ನು ಫ್ರೈ ಮಾಡ್ಕೊತಿದ್ದೀನಿ. ತೀರಾ ಕಲರ್ ಚೇಂಜ್ ಆಗೋ ತನಕ ಅಲ್ಲ, ಮಾಮೂಲಿಯಾಗಿ ಒಂದು ಸ್ವಲ್ಪ ಈರುಳ್ಳಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಬೇಕು.
ಈರುಳ್ಳಿ ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಆಮೇಲೆ ಕಟ್ ಮಾಡ್ಕೊಂಡಿರೋ ಟೊಮೆಟೊನ ಹಾಕ್ಕೊಂಡು, ಇನ್ನು ಟೊಮೆಟೊ ಬೇಗ ಸಾಫ್ಟ್ ಆಗಬೇಕು ಅಂದರೆ ಮೊದಲಿಗೆ ಅರಿಶಿನ ಉಪ್ಪು, ಅರಿಶಿನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಬಿಡ್ತೀನಿ. ಟೊಮೆಟೊ ಹಾಕಿದ್ಮೇಲೆ ಟೊಮೆಟೊನೂ ಕೂಡ ಬೇಗ ಸಾಫ್ಟ್ ಆಗುತ್ತೆ, ಇನ್ಸ್ಟಂಟಾಗಿ ಕ್ವಿಕ್ಕಾಗೂ ಕೂಡ ರೆಸಿಪಿ ಪಲ್ಯ ರೆಡಿ ಆಗಿಬಿಡುತ್ತೆ. ಇನ್ನು ಟೊಮೆಟೊ ಎಲ್ಲನೂ ಕೂಡ ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಹಸಿ ಖಾರದ ಪೇಸ್ಟ್ ಅಥವಾ ಹಸಿಮೆಣ್ಸಿನ್ಕಾಯಿ ಸಹ ಹಾಕೋಬೋದು. ನನಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಖಾಲಿ ಆಗಿತ್ತು ಮನೇಲಿ, ಅದಕ್ಕೇ ಖಾರನೇ ಹಾಕ್ಕೊಂಡಿದ್ದೀನಿ. ಖಾರ ಹಾಕ್ಕೊಂಡು ಮೊದಲಿಗೆ ತೊಗರಿಬೇಳೆನ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಆ ನೀರೆಲ್ಲನೂ ಕೂಡ ಬಸ್ದು ಬೇಳೆನ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ದರೆ ಅದನ್ನು ಹಾಕ್ಕೊಂಡ್ರೆ ಆಯಿತು. ಉದ್ರುಬೇಳೆ ಪಲ್ಯ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಇನ್ಸ್ಟಂಟಾಗೂ ಮಾಡ್ಬೋದು. ತರಕಾರಿ ಏನೂ ಇಲ್ಲ ಅಂದಾಗಲೂ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಚಪಾತಿ ಜೊತೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಈ ರೆಸಿಪಿ ಗೊತ್ತಿರುತ್ತೆ. ನಾನು ಹೆಂಗಿದ್ರು ರೆಸಿಪಿ ಮಾಡ್ತಿದ್ದೆ ಅಲ್ವಾ, ಹಂಗೆ ಕ್ವಿಕ್ಕಾಗಿ ರೆಸಿಪಿನೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಶೇರ್ ಮಾಡಿದೆ ಅಷ್ಟೇ. ಇನ್ನು ಉದ್ರುಬೇಳೆ ಪಲ್ಯ ಮಾಡಿದ್ದು ಆದಮೇಲೆ ಒಂದು ಸ್ವಲ್ಪ ಕ್ಯಾಬೇಜ್ ಪಲ್ಯನೂ ಕೂಡ ಮಾಡ್ಕೊತಿದ್ದೀನಿ. ಇದು ರೆಸಿಪಿಯನ್ನು ಶೇರ್ ಮಾಡ್ತಾಯಿಲ್ಲ, ಯಾವಾಗಲಾದರೂ ಶೇರ್ ಮಾಡಿದ್ರೆ ಆಯಿತು ಅಂತ ನನಗೆ ಟೈಮ್ ಆಗಿಬಿಡುತ್ತೆ, ಅದಕ್ಕೆ ಒಂದು ಸ್ವಲ್ಪ ಬೇಗ ಬೇಗನೆ ಮಾಡ್ಕೊತಿದ್ದೀನಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ರೆಸಿಪಿನ ಶೇರ್ ಮಾಡ್ತೀನಿ. ಇನ್ನು ಕ್ಯಾಬೇಜ್ ಎಲ್ಲನೂ ಕೂಡ ಮಾಡಿಕೊಂಡು ಮೊದಲೇ ರೈಸ್ ಮಾಡಿದ್ದೆ, ಆಮೇಲೆ ಚಪಾತಿನೂ ಕೂಡ ಮಾಡಿಕೊಂಡು ಹಸ್ಬೆಂಡ್ನ ಡ್ಯೂಟಿಗೆ ಕಳಿಸಿ ನಾನು ಸಹ ನಮ್ಮೂರಿಗೆ ಬಂದೆ. ಅಂದರೆ ಮಧ್ಯಾಹ್ನನೇ ಬಂದೆ ಅಕ್ಕ ಮನೆಗೆ ಮತ್ತು ಅಮ್ಮ ಮನೆಗೆ ಹೋಗಿದ್ದೆ ಫಸ್ಟು, ಆಮೇಲೆ ಅಕ್ಕ ಮನೆಗೆ ಬಂದೆ. ಮಧ್ಯಾಹ್ನದಿಂದ ಸಾಯಂಕಾಲ ತನಕ ಯಾವುದೇ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಸಾಯಂಕಾಲನೇ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನಮ್ಮ ಸಿಂಧನೂರಲ್ಲಿ exibition ಬಂದಿತ್ತು, ಅದಕ್ಕೇ ಅಮ್ಮ ಮತ್ತು ನಮ್ಮ ಅಕ್ಕ ಫೋನ್ ಮಾಡಿ ಕರೆದಿದ್ರು ಎಕ್ಸಿಬಿಷನಿಗೆ ಬಾ ಅಂತ ಹೇಳಿ. ಅದಕ್ಕೇ ಸಿಂಧನೂರಿಗೆ ಹೋಗಿದ್ದೆ. ನೀವು ನಾನು ಯಾವುದೇ ವಿಡಿಯೋ ಪೋಸ್ಟ್ ಮಾಡಲಿ ಅದಕ್ಕೆ ನಿಮ್ಗೆ ಯಾವ ಊರು ಯಾವ ಊರು ಅಂತ ಕೇಳ್ತಾ ಇದ್ದೀರಲ್ವ, ಈ ವ್ಲಾಗಲ್ಲಿ ನಿಮಗೆ ಆನ್ಸರ್ ಸಿಕ್ಕಿರುತ್ತೆ. ನಮ್ಮೂರು ಬಂದುಬಿಟ್ಟು ಸಿಂಧನೂರು. ಒಬ್ಬರು ಎಲ್ಲ ವೀಡಿಯೋಕ್ಕೂ ಕಮೆಂಟ್ ಹಾಕ್ತಿದ್ರು ನಿಮ್ದು ಯಾವ ಊರು ಯಾವ ಊರು ಅಂತ, ಅದಕ್ಕೇ ಈ ವ್ಲಾಗಲ್ಲಿ ಅವ್ರಿಗೆ ಆನ್ಸರ್ ಮಾಡಿದ್ದೀನಿ. ಇನ್ನು ಎಕ್ಸಿಬಿಷನ್ಗೆ ಸಾಯಂಕಾಲ ನಾನು ಮತ್ತು ನಮ್ಮ ತಂಗಿ ಮತ್ತು ನಮ್ಮ ಅಕ್ಕ ಮೂರು ಜನನೂ ಕೂಡ ಹೋದ್ವಿ, ನಮ್ಮಮ್ಮ ಬರಲಿಲ್ಲ. ಇನ್ನು ಎಕ್ಸಿಬಿಷನಲ್ಲಿ ಏನೇನೆಲ್ಲ ಆಟ ಇರುತ್ತೆ ಅಲ್ವಾ, ಅದು ಆಡೋ ಕ್ರೇಜ್ ಅಂತೂ ಇದ್ದೇ ಇರುತ್ತೆ. ನನ್ನ ತಂಗಿಗೆ ಇದರಲ್ಲಿ ಕುಂದ್ರಬೇಕಂತ ಆಸೆ ಆಗ್ತಿತ್ತಂತೆ, ಅದಕ್ಕೇ ಅವಳನ್ನ ಇದರಲ್ಲಿ ಕೂರಿಸಿದ್ವಿ. ನನಗೆ ಮತ್ತು ನಮ್ಮ ಅಕ್ಕಂಗೆ ಅಷ್ಟೊಂದಾಗಿ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅನ್ನೋಕ್ಕಿಂತ ಒಂದು ಸ್ವಲ್ಪ ಭಯನೇ ಜಾಸ್ತಿ ಬರುತ್ತೆ. ಅದಕ್ಕೆ ನಾನು ನಮ್ಮ ಅಕ್ಕ ಯಾವುದ್ರಲ್ಲೂ ಕೂಡ ಜಾಸ್ತಿ ಅಷ್ಟೊಂದಾಗಿ ಕೂರಲ್ಲ. ಇನ್ನು ನನ್ನ ತಂಗಿಗೆ ಜಾಸ್ತಿನೇ ಕ್ರೇಜ್ ಇದೆ ಇದರಲ್ಲೆಲ್ಲನೂ ಕೂಡ ಕೂರಬೇಕು ಅಂತ. ಅವಳಿಗೆ ಭಯನೇ ಇಲ್ಲ, ಎಲ್ಲ ಕಡೆನೂ ಕೂಡ ಆರಾಮಾಗಿ ಕೂತ್ಕೊತಾಳೆ ಭಯ ಇಲ್ಲದೆ. ನನಗೆ ಮತ್ತು ನಮ್ಮ ಅಕ್ಕಂಗೆ ಭಯ ಬರುತ್ತೆ, ಅದಕ್ಕೆ ನಾವು ಇದರಲ್ಲಿ ಕುಂದಿರಲಿಲ್ಲ. ನಮ್ಮ ತಂಗಿ ಮಾತ್ರ ಕೂತ್ಕೊಂಡಿದ್ಲು. ಅವಳು ಕೂತ್ಕೊಂಡಿದ್ದು ಆಗಿ ಬಂದಮೇಲೆ ನಾವು ನಮ್ಮ ಅಕ್ಕನ ಮಗನ ಗೋಸ್ಕರ ಒಂದು ಸುಮ್ಮನೆ ಟ್ರೈನಲ್ಲಿ ಕುತ್ಕೊಳ್ಳೋಣ ಅಂತ ಹೇಳಿ ನಾವು ಆಮೇಲೆ ಟ್ರೈನಲ್ಲಿ ಕುತ್ಕೊಂಡು ಆಮೇಲೆ ನನಗೆ ಮತ್ತು ಅಕ್ಕಂಗೆ ಬ್ರೇಕ್ ಡ್ಯಾನ್ಸ್ ಅಂದರೆ ಇಷ್ಟ ಆಗುತ್ತೆ, ಅದರಲ್ಲಿ ಕುತ್ಕೊಂಡ್ವಿ. ಜಾಸ್ತಿ ಅಲ್ಲಿ ಕೂಡ ಏನೂ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ವ್ಲಾಗ್ನ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ತಂಗಿ ಆಟನ ಆಡಿ ಕೆಳಗೆ ಇಳಿದು ಬಂದಳು. ಆಮೇಲೆ ನಮ್ಮ ಅಕ್ಕನ ಪಾಪುಗೋಸ್ಕರ ನಾವು ಈ ಟ್ರೈನಲ್ಲಿ ಕೂತ್ಕೊಂಡ್ವಿ. ನಮಗೆ ಅಷ್ಟೊಂದಾಗಿ ಜೋಕಾಲಿ ಅದಿದ್ರ ಮೇಲೆ ಎಲ್ಲನೂ ಕೂಡ ಕ್ರೇಜ್ ಇಲ್ಲ, ಸುಮ್ಮನೆ ಸಿಂಪಲ್ಲಾಗಿರೋದನ್ನ ಆಟ ಆಡ್ತೀವಿ. ಹೇಗಿದ್ರು ನಮ್ಮ ಅಕ್ಕನ ಮಗ ಇದ್ದ ಅಲ್ವ, ಇನ್ನು ಚಿಕ್ಕವನು, ಅವನಿಗೆ ಇದರಲ್ಲಂದರೆ ಭಯ ಬರಲ್ಲ ಅಂತ ಹೇಳಿ ಸುಮ್ಮನೆ ಇದು ಸಿಂಪಲ್ಲಾಗಿರುತ್ತೆ, ಅಷ್ಟೊಂದೇನು ಭಯ ಒಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದರಲ್ಲಿನೇ ಕುತ್ಕೊಳ್ಳೋಣ ಅಂತ ಅಂದ್ಕೊಂಡು ಅಕ್ಕ ಮತ್ತು ನಾನು ಅಕ್ಕನ ಪಾಪನ ಕರ್ಕೊಂಡು ಈ ಟ್ರೈನಲ್ಲಿ ಕುತ್ಕೊಂಡಿದ್ವಿ. ಇನ್ನು ಆ ಟ್ರೈನಿಂದ ಇಳಿದ ಮೇಲೆ ನಮ್ಮ ಅಕ್ಕ ಬ್ರೇಕ್ ಡ್ಯಾನ್ಸಲ್ಲಿ ಕೂರೋಣ ಅಂತ ಹೇಳ್ತಿದ್ಲು. ಯಾವಾಗಾದರೂ ಜಾತ್ರೆಯಲ್ಲಿ ಎಲ್ಲಿಗಾದ್ರೂ ಹೋದರೆ ಈ ಬ್ರೇಕ್ ಡ್ಯಾನ್ಸಲ್ಲಿ ಮಿಸ್ ಮಾಡ್ದೇ ಕೂರ್ತೀವಿ. ನಮ್ಮ ಅಕ್ಕ ಇವತ್ತು ಕೂಡೋಣ ಅಂತ ಹೇಳಿದ್ಲು. ಬ್ರೇಕ್ ಡ್ಯಾನ್ಸಲ್ಲೂ ಕೂಡ ಕೂತ್ಕೊಂಡಿದ್ವಿ. ನನ್ನ ತಂಗಿ ಇದರಲ್ಲೇನು ಬರಲಿಲ್ಲ, ಬೇರೆ ಇದು ಆಟ ಆಡ್ತೀನಿ ಅಂತ ಹೇಳಿದ್ಲು. ಅದಕ್ಕೇ ಅಕ್ಕ ಮತ್ತು ನಾನೇ ಇಬ್ಬರೇ ಕೂತ್ಕೊಂಡಿದ್ವಿ. ಅಲ್ಲೂ ಕೂಡ ಅಷ್ಟೇ ಜಾಸ್ತಿ ವ್ಲಾಗ್ನ ಮಾಡ್ಕೊಂಡಿಲ್ಲ, ತುಂಬ ಭಯ ಭಯ ಬರ್ತಿತ್ತು. ಅಲ್ಲೇ ಮೊಬೈಲ್ ಹಿಡಿದ್ರೆ ಕೆಳಗಡೆ ಬೀಳುತ್ತೆ ಅನ್ನೋ ಭಯಕ್ಕೆ ಜಾಸ್ತಿ ವ್ಲಾಗ್ನೇ ಮಾಡ್ಕೊಂಡಿಲ್ಲ ಅಲ್ಲೂ ಕೂಡ. ಇನ್ನು ಬ್ರೇಕ್ ಡ್ಯಾನ್ಸಿಂದ ಇಳಿದ ಮೇಲೆ ಒಂದು ಸ್ವಲ್ಪ ತಲೆ ಸುತ್ತೋ ಥರ ಫೀಲ್ ಆಗ್ತಾಯಿತ್ತು, ಅದ್ರಲ್ಲಿ ಒಂಥರ ಬಿದ್ದಂಗೆ ಫೀಲ್ ಆಗುತ್ತಲ್ವ, ಅದಕ್ಕೇ. ಇನ್ನು ಕೆಳಗಡೆ ಇಳಿದ ಮೇಲೆ ಐಸ್ ಕ್ರೀಮ್ ತಿನ್ನಬೇಕಂತ ಅನ್ನಿಸ್ತು, ಅದಕ್ಕೆ ಐಸ್ ಕ್ರೀಮ್ ಮೂರು ಜನನೂ ಕೂಡ ಐಸ್ ಕ್ರೀಮ್ ತಿಂದ್ವಿ. ಆಮೇಲೆ ನನ್ನ ತಂಗಿ ಇವಾಗ ವೀಡಿಯೋದಲ್ಲಿ ರೌಂಡ್ ತಿರುಗ್ತಾ ಇದಲ್ವ, ಅದ್ರಲ್ಲಿ ಕುಂದ್ರಬೇಕಂತ ಅಂದ್ಲು. ಇನ್ನು ಅವಳೊಬ್ಬಳನ್ನೇ ಅದರಲ್ಲಿನೇ ಕುಂದ್ರಿಸಿ ಅವಳು ಕೆಳಗಡೆ ಇಳಿದು ಬಂದಮೇಲೆ ಆಮೇಲೆ ಒಂದು ಸ್ವಲ್ಪ ಲೈಟಾಗಿ ಹಸಿವಾಗ್ತಾಯಿತ್ತು. ಅಲ್ಲೇ ಗೋಬಿ, ಸ್ವೀಟ್ ಕಾರ್ನ್, ಇನ್ನು ವೆರೈಟಿ ವೆರೈಟಿ ಸ್ನ್ಯಾಕ್ಸ್ ಎಲ್ಲ ಇತ್ತು. ನಮಗೆ ಗೋಬಿ ಅಂದರೆ ಇಷ್ಟ, ಅದಕ್ಕೇ ಮೂರು ಜನನೂ ಕೂಡ ಗೋಬಿನ ತೊಗೊಂಡು ತಿಂದ್ವಿ. ಆಮೇಲೆ ಗೋಬಿ ಎಲ್ಲನೂ ಕೂಡ ತಿಂದಿದ್ದು ಆದಮೇಲೆ ಇನ್ನು ಮಾಮೂಲಿಯಾಗಿ ಆಟ ಆಡೋದೆಲ್ಲನೂ ಕೂಡ ಮುಗೀತು. ಆಮೇಲೆ ಏನಾದರೂ ಜುವೆಲರೀಸ್ ಎಲ್ಲನೂ ಕೂಡ ಇಟ್ಟಿದ್ದರು, ಈ ಕ್ಲಿಪ್ಸ್ ಇರ್ಬೋದು, ಇಯರಿಂಗ್ಸ್, ಈ ಥರ ನೆಕ್ಲೆಸ್, ಬ್ಯಾಂಗಲ್ಸ್ ಎಲ್ಲನೂ ಕೂಡ ಇಟ್ಟಿದ್ದರು. ಇನ್ನು ಏನೇನಾದರೂ ಬೇಕಾದರೂ ತಗೊಳ್ಳೋಣ ಅಂತ ಇಲ್ಲಿ ಹೋದ್ವಿ.
ಇನ್ನು ಇಲ್ಲಿ ಶಾಪ್ಗಳು ಹಾಕಿದ್ರಲ್ವ, ಅಷ್ಟೊಂದು ಸ್ಪೆಷಲ್ ಆಗಿರೋ ಐಟಮ್ಸ್ ಏನೂ ಇರಲಿಲ್ಲ. ಮಾಮೂಲಿಯಾಗಿ ನಮ್ಮ ಹತ್ರ ಇರೋದೇ ಮತ್ತು ಶಾಪಲ್ಲಿರೋದೇ ಮನೆ ಹತ್ರ ಬರೋದೇ ಅಷ್ಟೊಂದಾಗಿ ಇತ್ತು. ಒಂದು ಸ್ವಲ್ಪ ರೇಟ್ ಕೂಡ ಕಾಸ್ಟ್ಲಿ ಅಂತ ಅನ್ನಿಸ್ತು. ಮಾಮೂಲಿಯಾಗಿ 20-30 ರೂಪಾಯಿ ಬ್ಯಾಂಗಲ್ಸ್ಗೆ 50 ರೂಪಾಯಿ, 60 ರೂಪಾಯಿ ಈ ಥರ ಹಾಕಿದ್ರು. ಅದಕ್ಕೇ ನಮಗೆ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ ಮತ್ತು ಇಂಟ್ರೆಸ್ಟ್ ಅಂತಲೂ ಕೂಡ ಅನ್ನಿಸ್ಲಿಲ್ಲ. ಸುಮ್ಮನೆ ಒಂದೊಂದು ಸಲ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿ ನೋಡಿಕೊಂಡು ರಿಟರ್ನ್ ನಾವು ಮನೆಗೆ ಬಂದ್ವಿ. ಆಮೇಲೆ ಯಾವುದೇ ರೀತಿಯ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸೊ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye, thank you for watching.